ನಮ್ಮ ವಿಶ್ವಾಸ ಜೀವಿತದಲ್ಲಿ ನಾವು ವಿಶ್ವಾಸವನ್ನು ಕಾಪಾಡಿಕೊಂಡು ದೇವರಾತ್ಮ ಬಲದಿಂದ ಜೀವಿಸಿದರೆ ಮಾತ್ರ ಅದು ಸಾಧ್ಯ. ಉದಾಹರಣೆಗೆ, ಒಂದು ಊರಲ್ಲಿ, ಒಂದು ಹಳ್ಳಿಯಲ್ಲಿ ರಾತ್ರಿ ಚಿರತೆ ಓಡಾಡುತ್ತೆ, ರಾತ್ರಿ ಯಾರು ಹೋಗಬಾರ್ದು ಅಂಥೇಳಿ ಒಂದು ಸುದ್ದಿ ಊರಿಗೆ ಹರಡಿಸಿದರೆ ಜೀವದ ಮೇಲೆ ಆಸೆ ಇರೋರು ಯಾರು ಹೋಗುವುದಿಲ್ಲ.
ಯಾರು ಹೋಗುದಿಲ್ಲ.
ಕೆಲವೊಮ್ಮೆ ಹೋಗ್ತಾರೆ. ಹೋಗ್ತಾರೆ ಹೇಗೆ ಅಂದರೆ ಅದಕ್ಕೆ ಬೇಕಾದ ಪ್ರಿಕಾಷನ್ಸನ್ನು ತಗೊಂಡು ಹೋಗ್ತಾರೆ.
ಹಾಂ,
4 ಜನವೋ ನಾಲ್ಕಾರು ಜನವೋ ಅಥವಾ ಅದಕ್ಕೆ ಬೇಕಾದ ಸೇಫ್ಟಿಯೋ ಬೇಕಾ ಹೋಗ್ತಾರೆ. ಆದರೆ ಅವ್ರಿಗೊಂದು ಮನಸ್ಸಿನಲ್ಲಿ ಉಂಟು, ಏನಿದೆ, ಇಲ್ಲಿ ಚಿರತೆ ಇದೆ ಅಥವಾ ಹುಲಿ ಇದೆ, ನಮಗೆ ಒಂದು ಆಪತ್ತಿದೆ ಅಂಥೇಳಿ ಎಚ್ಚರಿಕೆ ಇರ್ತದೆ.
ಇರುತ್ತೆ.
ಒಂದು ದಿವಸ ಎರಡು ದಿವಸ ಚಿರತೆ ಕಾಣಲಿಲ್ಲ ಅಂಥೇಳಿ ಅಥವಾ ಬರಲಿಲ್ಲ ಅಂಥೇಳಿ ಮೂರನೇ ದಿವಸ ಯಾರೂ ಹೋಗೋದಿಲ್ಲ. ಅವ್ರ ಜೀವ ಇರುವವರೆಗೂ ಅದಕ್ಕೆ ಭಯಪಟ್ಟು ಅವ್ರ ಜೀವದ ಮೇಲೆ ಆಸೆ ಇಟ್ಕೊಂಡು ಅವ್ರು ಜೀವಿಸ್ತಾರೆ. ಹಾಗೆ ಇವತ್ತು ಸೈತಾನನ ಶೋಧನೆ, ಸೈತಾನನ ತಂತ್ರೋಪಾಯಗಳು ನಾವು ಅರಿಯದವರಲ್ಲವಲ್ಲ. ಈಗ ಅದನ್ನು ಎದುರಿಸಿ ನಿಲ್ಲುವಂಥ ಕಾರ್ಯ ನಮ್ಮ ಜೀವಿತದಲ್ಲಿ ನಡೆಯಲೇಬೇಕು. ಇವತ್ತು ಅದನ್ನು ಮಾಡಬೇಕು. ಎಫೆಸ 6ನೇ ಅಧ್ಯಾಯದಲ್ಲಿ 10ನೇ ವಚನದಲ್ಲಿ ಕಡೇ ಮಾತೇನೆಂದರೆ, ಕರ್ತನನ್ನು ಆತನ ಅತ್ಯಧಿಕವಾದ ಶಕ್ತಿಯನ್ನು ಆಶ್ರಯಿಸಿಕೊಂಡು ಬಲಗೊಳ್ಳಿರಿ, ಬಲಗೊಳ್ಳಿರಿ.
ಆತನ ಹತ್ತಿರ ಬಲಗು.
ಕಠಿಣ ಯುದ್ಧ ನಡೆಯುವ ಸಮಯ. ದೇವರು ದಯಪಾಲಿಸುವ ಸರ್ವಾಯುಧಗಳನ್ನು ಧರಿಸಿಕೊಂಡು ನಾವು ನಿಲ್ಲಬೇಕು. ಇವತ್ತು ವಿಶ್ವಾಸ ಅಂದರೆ ಏನಾಗ್ಬಿಟ್ಟಿದೆ ಅಂದರೆ, ನಾನು ರಕ್ಷಣೆ ಹೊಂದಿದ್ದೇನೆ, ದೀಕ್ಷಾ ಸಾಕೊಂಡು ಜೈ ಅಂತ ಹೇಳಿಬಿಡೋದು. ಅದು 4 ದಿನದ ಮಾತ್ರ ಎಕ್ಸ್ಪೀರಿಯನ್ಸ್. ಕೊನೆಗೆ ಜೀವಿತವೆಲ್ಲವೂ ಒಂದು ರೀತಿ ಬಂಧನದ ಅನುಭವಗಳು, ಬಂಧನದ ಹೋರಾಟದ ಅನುಭವಗಳು. ಇವತ್ತೆಷ್ಟೋ ಬಿಲಿವರ್ಸ್ ಬಾಯಲ್ಲೇ ಬರುತ್ತೆ, ಏನಂತೆ ಪಾಪ ಮಾಡಿದರೆ ತೊಂದರೆ ಇಲ್ಲ, ನಮ್ಮ ಜೀವನದಲ್ಲಿ ದೇವರು ನಮಗೆ ಎಂಜಾಯ್ ಮಾಡಲಿಕ್ಕೆ ಕೊಟ್ಟಿದ್ದಾರೆ. ಇನ್ನು ಕೆಲವರು ಮುಂದೆ ಮುಂದೆ ಬಂದು ಬೈಬಲೇ ಸತ್ಯ ಉಂಟಾ ಇಲ್ಲ ಅಂತ ಹೇಳಿ ರಕ್ಷಣೆ ಹೊಂದಿ ದೀಕ್ಷಾ ಸಾಕೊಂಡವರ ಆ ಬಾಯಲ್ಲಿ ಬರುತ್ತೆ. ಯಾಕಂದರೆ ಪಾಪದ ಜೀವಿತ ಅಷ್ಟು ಪ್ರಬಲವಾಗಿ ಬೆಳೆದಿರುತ್ತೆ.
ಪಾಸ್ಟರ್, ನಡುವೆ ಒಂದು ಪ್ರಶ್ನೆ. ನೀವೀಗ ಹೇಳಿದರೆ ವಿಶ್ವಾಸಿಗಳು ಬಂಧನದಲ್ಲಿ ಎಂಬುದಾಗಿ, ವಿಶ್ವಾಸಿಗಳು ಬಂಧನದಲ್ಲಿ ಬೀಳಬಹುದಾ? ಸಾಧ್ಯ ಇದೆ?
ವಿಶ್ವಾಸ ಜೀವಿತದ ಬ್ಯಾಕ್ ಸ್ಲೈಡಿಂಗ್. ನಾವು ಇಬ್ರಿಯ 6ನೇ ಅಧ್ಯಾಯ 4ನೇ ವಚನದಲ್ಲಿ ಒಂದು ಸಾರಿ ಜ್ಞಾನ ಪ್ರಕಾಶದಲ್ಲಿ ಸೇರಿ ಪವಿತ್ರಾತ್ಮನಲ್ಲಿ ಪಾಲ್ಗಾರರಾದವರು ಭ್ರಷ್ಟರಾದರೆ ಅವರಲ್ಲಿ ತಿರುಗಿ ಮಾನಸಾಂತರ ಉಂಟು ಮಾಡುವುದು ಅಸಾಧ್ಯ.
ಮಾನಸ ಅಸಾಧ್ಯ.
ಅವರು ತಮ್ಮ ಪಾಲಿಗೆ ಯೇಸು ಕ್ರಿಸ್ತನನ್ನು ದಿನಾಲು ಶಿಲುಬೆಗೆ ಹಾಕುವವರಾಗಿದ್ದಾರೆ.
ಕ್ರಿಸ್ತ
ಹಾಗಾದರೆ ತಮ್ಮ ನಡೆ ನುಡಿ ಕ್ರಿಯೆಗಳಲ್ಲಿ, ಹಾಗಾದರೆ ಒಬ್ಬ ವ್ಯಕ್ತಿಯಲ್ಲಿ ಆ ಕಠಿಣತ್ವ ಎಲ್ಲಿಂದ ಬಂತು? ಸೈತಾನನ ಮೂಲಕ.
ಸೈತಾನ.
ಕೆಲವೊಮ್ಮೆ ರಕ್ಷಣೆ ಹೊಂದಿದ ಮೇಲೆ ನೀನು ನಷ್ಟ ಆಗಲ್ಲ, ನಾಶ ಆಗಲ್ಲ ಅಂತ ಯಾರಾದರೂ ಹೇಳಿದರೆ ನರಕದಲ್ಲಿ ಸೈತಾನನಿಗೆ ಏನು ಶೋಧಿಸುವಂಥ ಅಗತ್ಯನೇ ಇಲ್ಲಲ್ಲ.
ಹೌದು,
ಅವೇ ಇವನೆಂತೂ ನಮ್ಮ ರಾಜ್ಯಕ್ಕೆ ಬರಲ್ಲ, ಇವನಿಗೆ ಯಾಕೆ ಶೋಧಿಸ್ಬೇಕಂತ. ಇದೆಲ್ಲ ಮನುಷ್ಯನು ಜನರನ್ನು ಮೆಚ್ಚಿಸುವುದಕ್ಕಾಗಿ ಆಡುವ ಮಾತುಗಳು. ಬೈಬಲ್ನಲ್ಲಿ ಹಾಗಿಲ್ಲ.
ಇವತ್ತು ಕೃಪೆ, ದೇವರು ನಮಗೆ ಕೊಟ್ಟಂಥ ಕೃಪೆ ಯಾವುದು, ಶಾಶ್ವತ ಕೃಪೆ ಯಾವುದು, ನಿರಂತರವಾದ ಕೃಪೆ ಯಾವುದು, ನಮ್ಮನ್ನು ಕಾಯುವಂಥ ಕೃಪೆ ಯಾವುದಾಗಿದೆ ಮತ್ತು ಇವತ್ತು ನಮ್ಮನ್ನು ಪಾಪದ ಲೋಕದ ಜೀವಿತದಲ್ಲಿ ಜೀವಿಸಿ ನಾವು ತೊಂದರೆ ಇಲ್ಲ ಪರವಾಗಿಲ್ಲ ಅಂತ ಹೇಳಿ ಅಲ್ಲ. ಇವತ್ತು ಸೈತಾನನ ಕಾರ್ಯ 24 ಗಂಟೆ ನಾವು ಅಲರ್ಟ್ ಆಗಿರಬೇಕು. ಇವತ್ತು ಒಂದು ಈಸಿ ವೇ ನಾವು ಹೇಳ್ಬೋದು ಏನಂದರೆ, ದೇವರ ಆತ್ಮನಿಂದ ನೀವು ಜೀವಿಸುವಾಗ ಇವುಗಳಿಗೆ ಯಾವುದು ಭಯಪಡುವುದೇ ಬೇಡ. ದೆವ್ವಗಳು, ಭೂತಗಳು, ದುಷ್ಟಶಕ್ತಿಗಳು, ಮಂತ್ರತಂತ್ರ ಶಕ್ತಿಗಳು ಅಯ್ಯೋ ನನಗೆ ಮುಟ್ಟಬಾರ್ದಂತ ಹೇಳೋದೇ ಬೇಡ. ಸ್ಕೇವನ ಮಕ್ಕಳು ದೆವ್ವ ಬಿಡಿಸಲಿಕ್ಕೆ, ಅವನು ಅವನ ಮಕ್ಕಳು 7 ಜನ ಮಕ್ಕಳು ದೆವ್ವ ಬಿಡಿಸ್ಲಿಕ್ಕೆ ಹೋಗುವಾಗ ದೆವ್ವ ಹೇಳುತ್ತೆ, ಪೌಲನು ಗೊತ್ತು, ಯೇಸು ಗೊತ್ತು, ನೀನು ಯಾರು? ಅವನು ಉಟ್ಟ ಬಟ್ಟೆ ಸಮೇತ ಏನಾಯಿತು, ಬಿಚ್ಚಿಕೊಂಡು ಓಡುವಂಥ ಪರಿಸ್ಥಿತಿ, ಬತ್ತಲೆ ಓಡುವಂಥ ಪರಿಸ್ಥಿತಿಗಳು ಬಂತು. ಯಾಕಂದರೆ ದೇವರ ಒಂದು ಕಾರ್ಯ ನಮ್ಮ ಜೀವಿತದಲ್ಲಿ ಇರಬೇಕು. ಬರೀ ಯೇಸು ಸ್ವಾಮಿ ಅಂತ ಹೇಳೋದಲ್ಲ, ನಮ್ಮಲ್ಲಿ ದೇವರ ಆತ್ಮನ ಚಲಿಸುವಿಕೆ ಇರಬೇಕು. ಆವಾಗ ನಾವು ಈ ಶೋಧನೆಗಳು, ಇಕ್ಕಟ್ಟುಗಳು ಏನೇ ಬರಲಿ ನಮ್ಮ ಜೀವಿತದಲ್ಲಿ ಭಯಪಡೋ ಅಗತ್ಯ ಇಲ್ಲ. ದೇವರು ಅದರಿಂದ ನಮಗೆ ಜಯ ಕೊಟ್ಟು ನಡೆಸ್ತಾನೆ. ಈಗ ನಾವು 1 ಪೇತ್ರ 5ನೇ ಅಧ್ಯಾಯ 8ನೇ ವಚನದಿಂದ, 1 ಪೇತ್ರ 5ನೇ ಅಧ್ಯಾಯ 8ನೇ ವಚನದಿಂದ ನಾವು ಓದುವುದಾದರೆ,
ಸ್ವಸ್ಥಚಿತ್ತರಾಗಿರಿ, ಎಚ್ಚರವಾಗಿರಿ, ನಿಮ್ಮ ವಿರೋಧಿಯಾಗಿರುವ ಸೈತಾನನು ಗರ್ಜಿಸುವ ಸಿಂಹದೋಪಾದಿಯಲ್ಲಿ ಯಾರನ್ನು ನುಂಗಲಿ ಎಂದು ಹುಡುಕುತ್ತಾ ತಿರುಗುತ್ತಾನೆ.
ಆಮೇನ್. ಇಲ್ಲಿ ನಾವು ನೋಡ್ತೇವೆ, ಸ್ವಸ್ಥಚಿತ್ತರಾಗಿರ್ರಿ, ಎಚ್ಚರವಾಗಿರ್ರಿ, ನಿಮ್ಮ ವಿರೋಧಿಯಾಗಿರುವ ಸೈತಾನನು ಗರ್ಜಿಸುವ ಸಿಂಹದೋಪಾದಿಯಲ್ಲಿ ಯಾರನ್ನು ನುಂಗಲಿ ಎಂದು ಹುಡುಕುತ್ತಾ ತಿರುಗುತ್ತಾನೆ. ಒಂದು ಹಸಿವೆ ಆದಂಥ ಹುಲಿ ಸಿಂಹ ಬೇಟೆಗಾಗಿ ಕಾಯ್ತಾ ಇರುವಾಗ ಹೇಗಿರುತ್ತೆ? ತಿರುಗ್ತಾ ಎಲ್ಲಿ ಸಿಗುತ್ತೆ ಎಲ್ಲಿ ಸಿಗುತ್ತೆ ಅಂತ ಹಸುವೆ ತೀರಿಸಿಕೊಳ್ಳೋದಕ್ಕೆ ಕಾಯ್ತಾ ಇರುತ್ತೆ. ಆ ಸಮಯದಲ್ಲಿ ಯಾವ ಬೇಟೆ ಬಂದರೂ ಅದು ಬಿಡುವುದಿಲ್ಲ. ಹಾಗೆ ಇವತ್ತು ಸೈತಾನ ಅದಕ್ಕಿಂತ ವರ್ಸ್ಟಾಗಿ ಗರ್ಜಿಸ ಸಿಂಹದೋಪಾದಿಯಲ್ಲಿ, ಅಂದರೆ ಸಿಂಹ ಒಂದು ಸಾರಿ ಬೇಟೆಗೆ ಹೊರಟ್ರೆ ಏನಾದರೂ ಸಾಧಿಸದೆ ಹಿಂತಿರುಗಲ್ಲ ಹೇಗೋ, ಹಾಗೆ ಸೈತಾನನ ಸಮೇತ ನಮ್ಮ ಜೀವಿತದಲ್ಲಿ ನಮ್ಮನ್ನು ಅನೇಕ ರೀತಿಯಾದಂಥ ಲೋಕದ ಪಾಪದ ಜೀವಿತದಲ್ಲಿ ಬೀಳಿಸುವುದಕ್ಕಾಗಿ ಅವನು ತಿರುಗಾಡ್ತಾ ಇರ್ತಾನೆ. ಅದಕ್ಕೆ ದೇವರ ವಾಕ್ಯ ಏನು ಹೇಳ್ತದೆ, ನೀವು ನಂಬಿಕೆಯಲ್ಲಿ ದೃಢವಾಗಿದ್ದು ಅವನನ್ನು ಎದುರಿಸಿರಿ.